ಗುರುಜಿ ಚೆನ್ನಾಗಿ ನಡೀತಾ ಇತ್ತು ಗುರುಜಿ, ಒಂದು ಐದಾರು ವರ್ಷದಿಂದ ಸೂಪರಾಗಿ ನಡಿ, ಏನೋ ಒಂದು ಈಗ ಒಂದು ಆರು ಏಳು ತಿಂಗಳಿಂದ ಬಿಸ್ನೆಸ್ಸೇ ಇಲ್ಲ. ಅಭ್ಯುದ ಅಭ್ಯುದ ಅಂತ ಮನೆಗೆ ಹೆಸರಿಟ್ಟವ್ರೆ. ಆಧ್ಯಾತ್ಮಿಕ ಸಾಧನೆಗೆ ಅದ್ಭುತವಾದ ಹೆಸರು, ಮನೆಗೆ ಸೂಟೇಬಲ್ ಅಲ್ಲ. ಅವಾಗ ಸ್ಟಾರ್ಟಿಂಗಲ್ಲಿ ಬಂದಿದ್ದು, ಸ್ಟಾರ್ಟಿಂಗಲ್ಲೂ ನಾವು ದುಡ್ಡು ಕೊಟ್ಟು ಹೊಸದು ತಂದಿಲ್ಲ, ಎಲ್ಲೋ ಬೇರೆ ಆಫೀಸ್ ಖಾಲಿ ಮಾಡಿದ್ರಂತೆ, ಅಲ್ಲಿಂದ ಸೆಕೆಂಡ್ ಹ್ಯಾಂಡ್ಲ್ ತಗೊಂಬಂದವ್ರೆ. ಅದನ್ನೆಲ್ಲ ತೊಗೊಂಡೋಗಿಟ್ಟು ಕೆಲವೊಬ್ಬರಿಗೆ ಬಿಸ್ನೆಸ್ ಇಂಪ್ರೂವ್ ಆದಮೇಲೆ ವಾಪಸ್ ಎತ್ಕೊಂಬಂದ್ಬಿಡ್ತೇನೆ. ಅಂಥ ವಸ್ತುಗಳಿರ್ತವೆ. ಒಂದು ಮೂರು ತಿಂಗಳು, ನೂರೆಂಟು ದಿವಸ ಅಥವಾ ಇನ್ನೂರ ಹತ್ತು ದಿವಸ, ಇಲ್ಲಾಂದರೆ ಒಂದು ವರ್ಷ, ಆಮೇಲೆ ಅದು ವಾಪಸ್ ತಂದುಬಿಡ್ತೀನಿ. ಅದು not for sale. ಯಾವುದೋ ಒಂದು ಮನೆಗೆ ಹೋಗಿದ್ರೆ ಮೂವತ್ತೆರಡು ವರ್ಷ ಆಗಿದೆ ಹಾಸಿಗೆ, ಮದುವೆಲಿ ಹೊಲ್ಸಿದ್ದು ಇನ್ನೂ ಉಪಯೋಗಿಸ್ತಾವನೆ. ನಿಮ್ಮ ಮನೇಲಿ ಏನೇನು ನಡೀತಾ ಇದೆ, ಯಾಕೆ ನಿಮಗೆ ನಿಮ್ಮ ಮಗಳಿಗೆ ಇನ್ನೂ ಮದುವೆ ಆಗಿಲ್ಲ, ಯಾಕೆ ನೀವು ಅಭಿವೃದ್ಧಿ ಆಗಿಲ್ಲ? ಕೆಲವ್ರಿಗೆ ಹಂಗೆ ಬರಲ್ಲ. ನಾನು ಸುಮಾರು ಆಫೀಸ್ಗಳ ಕಡೆ ಹೋಗಿದ್ದೀನಿ. ಯಾವುದೋ ಒಂದು ಆಫೀಸು, ಅದು ಫಸ್ಟು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಬಂದು ಫೈನಾನ್ಸ್ ಆಫೀಸ್.
ಹಾ ಹಾ
ಈ ವಾರಕ್ಕೆ ತಿಂಗಳಿಗೆ ಡೈಲಿ ಫೈನಾನ್ಸ್ ಕೊಡ್ತಾರೆ.
ಹಾ ಹಾ
ಗುರುಜಿ ಚೆನ್ನಾಗಿ ನಡೀತಾ ಇತ್ತು ಗುರುಜಿ, ಒಂದು ಐದಾರು ವರ್ಷದಿಂದ ಸೂಪರಾಗಿ ನಡಿ, ಏನೋ ಒಂದು ಈಗ ಒಂದು ಆರು ಏಳು ತಿಂಗಳಿಂದ ಬಿಸ್ನೆಸ್ಸೇ ಇಲ್ಲ ನನಗೆ, ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಗುರುಜಿ. ಬಂದೆ, ಎಲ್ಲ ಲೆಕ್ಕಾಚಾರ ನೋಡಿದೆ, ಹೆಸರೇನು ಕೇಳಿದೆ. ಹೆಸರುಗಳಿಗೂ ಅಷ್ಟೇ, ಕಂಪ್ನಿದು ಮನುಷ್ಯನ ಹೆಸರು, ಯಾವುದೋ ವಸ್ತುಗಳದ ಹೆಸರು, ಕಂಪ್ನಿದ ಹೆಸರು, ಮನೆಗೊಂದು ಹೆಸರಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಅವ್ರ ತಲೆಗೆ ಏನು ಬಂತು ಹಂಗೆ ಇಟ್ಬಿಟ್ಟಿರ್ತಾರೆ. ಯಾರೋ ಮಗನ ಹೆಸರು, ಅಜ್ಜಿ ಹೆಸರು, ತಾತನ ಹೆಸರು, ಯಾರೋ ಚಿಕ್ಕಪ್ಪ ದೊಡ್ಡಪ್ಪನ ಹೆಸರು, ಅಥವಾ ಒಂದು ಪಾಸಿಟಿವ್ ನೇಮ್ ಅಂತ ಅಂದ್ಬಿಟ್ಟು ಅವ್ರು ತಿಳ್ಕೊಂಡಿರ್ತಾರೆ ಪಾಸಿಟಿವ್ ನೇಮ್ ಅಂತ. ಅದೇನೋ ಅಭ್ಯುದ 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 ಅಂತ ಮನೆಗೆ ಹೆಸರಿಟ್ಟವ್ರೆ.
ಹಂಗಂದ್ರೆ ಹಂಗಂದ್ರೆ ಹ್ಮ್.
ಇದೇನಾದ ಮೀನಿಂಗ್ ಇದೆ ಇಲ್ಲ ಅಂತಲ್ಲ, ಅದೆಲ್ಲ ಸಂಸ್ಕೃತದ ವರ್ಡ್. ಅಭ್ಯುದ ಅಂತ ಮನೆಗೆ ಹೆಸರಿಟ್ಕೊಂಡವ್ರೆ. ಇದು ಮನೆಗೆ ಸೂಕ್ತ ಅಲ್ಲ. ಯಾವುದಾದ್ರೂ ಒಂದು ಚಾರಿಟೇಬಲ್ ಟ್ರಸ್ಟ್ಗೋ ಅಥವಾ ಏನೋ ಒಂದು ಆಶ್ರಮಕ್ಕೋ ಅದು ಚೆನ್ನಾಗಿರುತ್ತೆ. ಅಂದರೆ ಆಧ್ಯಾತ್ಮಿಕ ಸಾಧನೆಗೆ ಅದ್ಭುತವಾದ ಹೆಸರು, ಮನೆಗೆ ಸೂಟೇಬಲ್ ಅಲ್ಲ. ಇಲ್ಲೇನಾಗ್ಬಿಟ್ಟಿದೆ, ಮನೆಗೆ ಹೋದ್ಮೇಲೆ ಆ ಹೆಸರು ಹೋದ್ಮೇಲೆ ಹೆಂಡತಿ ಬ್ರಹ್ಮಚಾರಿಣಿ ಆಗ್ಬಿಟ್ಟವಳೆ.
ಏ ಯಪ್ಪ.
ನಲವತ್ತ ಒಂದು ವರ್ಷ. ಈ ಮನೆಗೆ ಹೋಗಿ ಒಂದು ಆರು ಏಳು ತಿಂಗಳಾಗಿದೆ. ಸೊ ಇಲ್ಲ, ನಾನು ಬ್ರಹ್ಮಚಾರಿ ಫಾಲೋ ಮಾಡ್ತೀನಿ ಗಂಡನಿಗೆ. ಅಂದರೆ ಮನೇಲೇ ಇದಲ್ಲ, ಅಡುಗೆ ಗಿಡಿಗೆ ಎಲ್ಲ ಮಾಡ್ತಾಳೆ, ಬಟ್ ದೈಹಿಕವಾಗಿ ಸಂಪರ್ಕ ಮಾಡೋದಕ್ಕೆ ಗಂಡನಿಗೆ ಅವಕಾಶ ಇಲ್ಲ.
ಇದು ಹ್ಮ್.
ಅಂದರೆ ನಿಮ್ಮ ಪಾಡಿಗೆ ನೀವಿರಿ, ನಮ್ಮ ಪಾಡಿಗೆ ನಾನು. ಮನೇಲೇ ಇದ್ಕೊಂಡು ಆರೆಂಜ್ ಕಲರ್ ಸ್ಯಾರಿ ಹಾಕ್ತಾಳೆ.
ಏ, ಇದ್ಯಾವ ಥರ ಗುರುವೇ ಇದು?
ಇದು ವಿಚಿತ್ರ ವಿಚಿತ್ರವಾಗಿರೋ ಕೇಸ್ಗಳು ಬರ್ತಾವೆ ನನ್ನ ಹತ್ರ. ಸೊ ಇದೆಲ್ಲ ಏನಕ್ಕೆ ಅಂತಂದರೆ ಅಭ್ಯುದ ಅನ್ನೋ ಹೆಸರು ಈ ಮಟ್ಟಕ್ಕೆ ಮಾಡ್ತಾ ಇದೆ. ಹೋದೆ, ಚೇಂಜ್ ಮಾಡಿದೆ, ಚೇಂಜ್ ಮಾಡಿಕೊಟ್ಟೆ. ಅದೇ ರೀತಿಯೇ ಇವನ ಆಫೀಸ್ಗೆ ಹೋದ್ರೆ ಏನಾಗುತ್ತೆ, ಅವನಿಗೆ ಯಾಕೆ ಅದು ಬಿಸ್ನೆಸ್ ಆಗ್ತಾ ಇಲ್ಲ ಅಂದರೆ, ಅವ್ನ ಚೇರ್ ಇದೆಯಲ್ಲ, ಇದು ಅವಾಗ ಸ್ಟಾರ್ಟಿಂಗಲ್ಲಿ ಬಂದಿದ್ದು, ಸ್ಟಾರ್ಟಿಂಗಲ್ಲೂ ಅವನು ದುಡ್ಡು ಕೊಟ್ಟು ಹೊಸದು ತಂದಿಲ್ಲ, ಎಲ್ಲೋ ಬೇರೆ ಆಫೀಸ್ ಖಾಲಿ ಮಾಡಿದ್ರಂತೆ, ಅಲ್ಲಿಂದ ಸೆಕೆಂಡ್ ಹ್ಯಾಂಡ್ಲ್ ತಗೊಂಬಂದವನು.
ಹ್ಮ್
ಇರಲಿ, ಸೆಕೆಂಡ್ ಹ್ಯಾಂಡ್ ಇದ್ರೂ ಅದು ಏಳು ವರ್ಷದಿಂದ ಬಂದೈತೆ. ಎಲ್ಲದಕ್ಕೂ ಎಕ್ಸ್ಪೈರಿ ಡೇಟ್ ಇದೆ. ಈಗ ನನಗೇನಂದರೆ ಅವನೇನು ಹೇಳ್ತಾನೆ, ಹನ್ನೆರಡು ಸಾವಿರ ರೂಪಾಯಿ ಗುರುಜಿ ಚೇರದು, ನಾನೊಂದು ಆರು ಏಳು ಸಾವಿರ ಕೊಟ್ಟು ತಗೊಂಬಂದೆ.
ಇಲ್ಲಿ ಏಳು ಸಾವಿರ ರೂಪಾಯಿ ಏಳು ವರ್ಷ ಬಿಸ್ನೆಸ್ಗೆ ತಿಂಗಳಿಗೆ ಸಾವಿರ ರೂಪಾಯಿ ಕೊಡೋಕ್ಕೆ ಯೋಗ್ಯತೆ ಇಲ್ವಾ? ಈಗ ನಿನಗದು ಏಳು ವರ್ಷ ಅಂದರೆ ಸಾವಿರ ಸಾವಿರ ರೂಪಾಯಿ ಲೆಕ್ಕ ಬಿತ್ತು. ಏಳು ವರ್ಷ ಆದಮೇಲೆ ಚೇಂಜ್ ಮಾಡಬೇಕು. ಟೇಬಲ್ ಚೆನ್ನಾಗಿದೆ, ಒಂಚೂರು ಡ್ಯಾಮೇಜ್ ಆಗಿದೆ, ಅದಕ್ಕೆ ಡೆಕಲಮ್ ಶೀಟ್ನ ತೆಗೆದ್ಬಿಟ್ಟು ಹೊಸ ಶೀಟ್ ಬೇಕಾದ್ರೆ ಹಾಕ್ಸು, ಹೊಸದೇನು ಚೇಂಜ್ ಮಾಡಬೇಕು, ಬಟ್ ಚೇರ್ ಚೇಂಜ್ ಮಾಡಿಸು ಅಂತ. ಈ ಚೇರ್ಗಳು ಮತ್ತೆ ಬಂದು ಕುತ್ಕೋತಾವಲ್ಲ, ಅವಕ್ಕೇನು ಮಾಡೋನು ಅವನು, ಹಳೇದಾಗ್ಬಿಟ್ಟೈತೆ ಅಂದ್ಬಿಟ್ಟು ಪೇ ಕವರ್ ಸುತ್ತಬಿಟ್ಟವನು.
ಹ್ಮ್
ಕೆಲವ್ರು ಇರ್ತಾರೆ ಕವರ್ ಸುತ್ತಬಿಟ್ಟು, ಅಂದರೆ ನೋಡಿದವ್ರು ಏಯ್ ಹೊಸ ಚೇರಪ್ಪ ಈಗ
ಅಬ್ಬಾ, ಹಾ, ಇದು ಇದು ಕ್ರಿಯೇಟಿವ್ ಥಾಟ್ ಗುರು.
ಈಗ ತಾನೇ ತಂದಾಕವ್ರೆ ಅಂತ. ಮೊದಲು ಅದನ್ನ ಚೇಂಜ್ ಮಾಡು. ನಿಂದು ಮೊದಲನೇ ವರ್ಷದ್ದು ಟರ್ನ್ ಓವರ್ ಎಷ್ಟಿದೆ ಟೋಟಲ್ ಆಗಿ? ಒಂದು ಎಂಬತ್ತು ಲಕ್ಷ ಆಯಿತು ಗುರು. ಈ ಏಳನೇ ವರ್ಷದ ಎಷ್ಟಾಗಿದೆ? ಒಂದು ಎರಡೂವರೆ ಕೋಟಿ ಆಗ್ತಾ ಇತ್ತು, ಬಟ್ ಇವಾಗ ಆಗ್ತಾ ಇಲ್ಲ. ಎರಡೂವರೆ ಕೋಟಿ ಟರ್ನ್ ಓವರ್ ಆಗುವಂಥದ್ದು ಅದು ಯಾವುದೋ ಕಿತ್ತೋಗಿರೋ ಚೇರ್ ಏಳು ವರ್ಷದಿಂದ ಇಟ್ಕೊಂಡಿದ್ದೀಯ, ಅದರಲ್ಲಿ ನೀನು ಬಿಸ್ನೆಸ್ ಮಾಡ್ತಾ ಇದೀಯ. ಎಂಬತ್ತು ಲಕ್ಷ ಇದ್ದಾಗ ಅದು ಓಕೆ, ಬಟ್ ಈಗ ನಿನ್ನ ಬಿಸ್ನೆಸ್ ಇಂಪ್ರೂವ್ ಆಗೈತಲ್ಲ, ಚೇಂಜ್ ಮಾಡು. ಬಟ್ ಮಾಡ್ತಾ ಇಲ್ಲ ಅವನು, ಅದನ್ನೇ ಇಟ್ಕೊಂಡು ಹೋಗ್ಬಿಟ್ಟು ಇಮ್ಮಿಡಿಯೇಟಾಗಿ ನಾನು ಅವನ ಜೊತೆ ಮಾರ್ಕೆಟ್ಗೆ ಹೋಗಿ ನನಗೂ ಬೇಕಾಯಿತು, ಹೋಗಿ ನೋಡಿ ಇದು ತಗೋ ಇದು ತಗೋ ಅಂತ ಅಂದ್ಕೊಂಡು ಅದು ತಗೊಂಡು ನಾನು ಒಂದು ಎರಡು ಚೇರ್ ತಗೊಂಡು ಅಲ್ಲಿಂದ ಬಂದ್ರಿ. ಈಗ ಅವನಿಗೆ ಒಂದು ಒಂದೂವರೆ ತಿಂಗಳಲ್ಲಿ ಒಂದು ಯಂತ್ರ ಮಾಡಿಕೊಟ್ಟೆ, ಪ್ಲಸ್ ಕ್ಯಾಶ್ ಬಾಕ್ಸಲ್ಲಿ ಇಡೋದಕ್ಕೊಂದಷ್ಟು ಎನರ್ಜೈಸ್ ಮಾಡಿರುವಂಥ ಪ್ರಾಡಕ್ಟ್ಗಳಿದ್ದಾವೆ, ಹೀಲಿಂಗ್ ಸ್ಟೋನು ಕೆಲವೊಂದೆಲ್ಲ ಇದ್ದಾವೆ ನನ್ನ ಹತ್ರ, ಅಗೋರಿಗಳು ಕೊಟ್ಟಿರೋದು, ಅದನ್ನೆಲ್ಲ ತೊಗೊಂಡೋಗಿಟ್ಟು ಕೆಲವೊಬ್ಬರಿಗೆ ಬಿಸ್ನೆಸ್ ಇಂಪ್ರೂವ್ ಆದಮೇಲೆ ವಾಪಸ್ ಎತ್ಕೊಂಬಂದ್ಬಿಡ್ತೇನೆ ಅಂಥ ವಸ್ತುಗಳಿರ್ತವೆ.
ಹ್ಮ್
ಒಂದು ಮೂರು ತಿಂಗಳು, ನೂರೆಂಟು ದಿವಸ ಅಥವಾ ಇನ್ನೂರ ಹತ್ತು ದಿವಸ, ಇಲ್ಲಾಂದರೆ ಒಂದು ವರ್ಷ, ಆಮೇಲೆ ಅದು ವಾಪಸ್ ತಂದುಬಿಡ್ತೀನಿ. ಅದು not for sale. ನಿಮ್ಗೆ ಅದೊಂದು ಸ್ವಲ್ಪ ಪಿಕಪ್ ಆಗೋವರೆಗೂ ಇಟ್ಟಿರ್ತೀನಿ, ಆಮೇಲೆ ಎತ್ಕೊಂಬಂದ್ಬಿಡ್ತೀನಿ. ಆ ಥರ ಮಾಡಿ ಕೊಟ್ಟಿರೋದ್ರಿಂದ ಈಗ ಚೆನ್ನಾಗಿ ವ್ಯಾಪಾರ ನಡೀತಾ ಇದೆ. ಅಂದರೆ ನಿನಗೆ ಏನು ಹೇಳ್ತಾರದು ಅಂದರೆ, ಪ್ರತಿಯೊಂದು ವಸ್ತುಗಳು ಅದು ಸಾಯ್ತವೆ,
ಹ್ಮ್
ಅರ್ಧಂಬರ್ಧ ಸತ್ತಿರ್ತವೆ, ಕೆಲವೊಂದು ಪೂರ್ತಿ ಸತ್ತೋಗ್ಬಿಟ್ಟಿರುತ್ತೆ. ಸತ್ತೋದ್ಮೇಲೆ ನಾವೇನು ಮಾಡ್ತೀರಿ? ಮನುಷ್ಯ ಸತ್ತರೆ ಯಾರೋ ಬರಬೇಕು ಇರಪ್ಪ ವೆಯ್ಟ್ ಮಾಡ್ತೀರಿ ಮಧ್ಯಾಹ್ನ ತನಕ, ಸಾಯಂಕಾಲ ತನಕ, ಇಲ್ಲಾಂದ್ರೆ ಒಂದು ದಿವಸ ಇಟ್ಕೊಂಡು ಮಾರನೇ ದಿವಸ ತೊಗೊಂಡೋಗಿ ಬರ್ನ್ ಮಾಡ್ಬಿಡ್ತೀರಿ, ಇಲ್ಲಾಂದ್ರೆ ಊತಾಕ್ಬಿಡ್ತೀರಿ.
ಹ್ಮ್ ಹ್ಮ್
ಈಗ ವಸ್ತುನೂ ಸತ್ತೋಗ್ಬಿಟ್ಟೈತೆ.
ಹ್ಮ್
ಈ ವಸ್ತುಗಳನ್ನು ನಾವು ನಿರ್ಜೀವ ಆಗಿರೋದ್ರಿಂದ ಇದು ಸತ್ತೈತ ಬದುಕೈತ ನಾವು ನೋಡಕ್ ಹೋಗಲ್ಲ. ಆದರೂ ಕೆಲವೊಂದು ಈಗ ಉದಾಹರಣೆ ನನ್ನ ಗ್ಲಾಸೇ ತಗೋ, ಮೊನ್ನೆ ಇದು ಎಲ್ಲೋ ಅಲ್ಲಿ ಕೆಳಗಡೆ ರಿಕ್ಲೈನರ್ ಹತ್ರ ಇಟ್ಟಿದ್ದೆ, ಹಿಂಗಂತ ಅದೇ ನಾವು ಬಿಚ್ತಿರಲ್ಲ, ಇದು ಪ್ರೆಸ್ ಆಗ್ಬಿಟ್ಟೈತೆ, ಗ್ಲಾಸ್ ಈಚೆ ಬಂದ್ಬಿಟ್ಟೈತೆ.
ಹ್ಮ್
ಅವನ ಹುಡುಗನಿಗೆ ಗಮ್ಮ ಗಮ್ಮ ಹಾಕು ಅಂಟಿಸ್ಕೊಡು ಅಂತಂದ್ರೆ ಮೇಲೆಲ್ಲ ಹಾಕ್ಬಿಟ್ಟವನು, ವಾಂತಿ ಮಾಡ್ಬಿಟ್ಟವನು. ಇದು ಯಾಕೆ ಹಿಂಗೆ ಆಗೋಯ್ತು ಅಂದರೆ ಇದ್ರದ್ದು ಆಲ್ರೆಡಿ ಎರಡೂವರೆ ವರ್ಷ ಆಯಿತು. ಅಂದರೆ ಗ್ಲಾಸ್ ನನಗೆ ಎರಡೂವರೆ ವರ್ಷ ಬಂತು, ಒಂದು ವರ್ಷಕ್ಕೆ ಒಂದು ಸಲ ಟೆಸ್ಟ್ ಮಾಡಿಸ್ಬೇಕು.
ಹಾ.
ನಮ್ದು I power change ಆಗಿರ್ತದೆ, ಅಥವಾ ಗ್ಲಾಸ್ ಏನೋ ಡ್ಯಾಮೇಜ್ ಆಗಿರ್ತದೆ. ಇದು ಆಲ್ರೆಡಿ ಮೇಲ್ಗಡೆ ಎಲ್ಲ ಲೈಟಾಗಿ ಸ್ಕ್ರ್ಯಾಚ್ ಆಗ್ಬಿಟ್ಟಿದೆ, ಅಕ್ರಿಲಿಕ್ ಇದು ಗ್ಲಾಸ್ ಅಲ್ಲ.
ಹ್ಮ್
ಈಗ ಈ ಕಣ್ಣಲ್ಲಿ ಒಂದು ಚೂರು ಚೂರು ಬ್ಲರ್ ಕಾಣಿಸ್ತದೆ, ಅದಕ್ಕೆ ಹೊಸ ಗ್ಲಾಸ್ಗೆ ಮಾಡ್ಕೊಡೋಕೆ ಹೇಳಿದ್ನಿ, ಮಾಡಿಕೊಡ್ತಾರೆ, ನಾಳೆ ನಾಳಿದ್ದು ಹೋಗ್ಬೇಕು.
ಹ್ಮ್
ಬಟ್ ಈಗ ಇದು ಎಕ್ಸ್ ನಾನೇ ಬಿಸಾಕ್ಲಿಲ್ಲ ಅಂದರೆ ಕೆಲವೊಂದು ವಸ್ತುಗಳೇ ತಿಳ್ಕೊಂಬಿಡುತ್ತೆ, ಈ ನನ್ನ ಮಗ ಬಿಸಾಕಲ್ಲ ಇರಪ್ಪ ನಾನೇ ಹೋಗ್ಬಿಡ್ತೀನಿ, ಈಗ ಇದನ್ನ ಖಂಡಿತವಾಗ್ಲೂ ಹಾಕೊಳಕ್ಕಾಗಲ್ಲ, ಬಟ್ ಹೊಸ ಗ್ಲಾಸ್ ಬರೋರ್ಗು ಅನಿವಾರ್ಯ, ಅದಕ್ಕೋಸ್ಕರ ಹಾಕೊಂಡಿದ್ದೀನಿ. ಈಗ ಆದ್ ಬಂದ್ಮೇಲೆ ತೆಗೆದ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ, ಉಪಯೋಗಕ್ಕೆ ಬರಲ್ಲ. ಅಂದರೆ ಕೆಲವೊಂದು ವಸ್ತುಗಳೇ ಹೋಗ್ಬಿಡ್ತವೆ. ಇವಾಗ ಈ ಬಾಟ್ಲು ಉದಾಹರಣೆ ಒಂದು ಮೂರು ತಿಂಗಳಾಯಿತು, ನಾನು ಇದನ್ನು ಹೆಚ್ಚಂದರೆ ಚೆನ್ನಾಗೈತೆ ಬಾಟ್ಲು, ತೊಂದರೆ ಇಲ್ಲ, ಒಂದು ವರ್ಷ ಉಪಯೋಗಿಸ್ತೀನಿ.
ಹ್ಮ್
ಒಂದು ವರ್ಷದ ಮೇಲೆ ನಾನು ಇದನ್ನು ಉಪಯೋಗಿಸಲ್ಲ. ಇದು ಎಷ್ಟು ಬಾಳಿಕೆ ಬರ್ತದೆ ಅಂತಂದ್ರೆ ಬೇಕಾದ್ರೆ ಹತ್ತು ಹದಿನೈದು ವರ್ಷನೂ ಬರ್ತದೆ, ಇದು ಬಾಳಿಕೆ ಬರ್ತದೆ. ಎಕ್ಸ್ಪೈರಿ ಡೇಟ್ ಇದು ಅದೇನದು ಸಾಲಿಡ್ ಪ್ಲಾಸ್ಟಿಕ್, ಇದು ಪ್ಲಾಸ್ಟಿಕ್ಕಲ್ಲಿ ಕುಡಿಯೋದು ಡ್ಯಾಮೇಜೆ.
ಹಾ
ಬಟ್ ಏನೋ ನಮ್ಮ ಮಗಳು ಪ್ರಮೋಷನ್ ಮಾಡಿದ್ಲು ಕೊಟ್ಟವ್ರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಇಟ್ಕೊಂಡಿದ್ದೀನಿ. ಅವಳು ಆಸೆಗೆ ಪೂರೈಸೋದು ಒಂದು ವರ್ಷ ಇಟ್ಕೊಂಡಿರ್ತೀನಿ. ಮೂರು ತಿಂಗಳಾಯ್ತು, ಇನ್ನೊಂದು ಒಂಬತ್ತು ತಿಂಗಳು. ಇದಾದ್ಮೇಲೆ ಏನು ಮಾಡ್ತೀನಿ, ಒಂದಷ್ಟು ಜನ ಹುಡುಗರಿದ್ದಾರೆ, ಅವ್ರು ಕೊಟ್ಬಿಟ್ರೆ ಇದ್ರೊಳಗಡೆ ಅವ್ರು ಕೆಮಿಕಲ್ ಹಾಕತ್ತಾರೆ. ಕೆಮಿಕಲ್ ಹಾಕೊಳಕ್ಕೆ ಏನು ತೊಂದರೆ ಇಲ್ಲ, ಏನೋ ಪೇಂಟ್ ಗಿಂಟ್ ಹಾಕತ್ತಾರೆ, ಎಷ್ಟು ಬೇಕಷ್ಟು ತೆಗೆದ್ಬಿಟ್ಟು ಉಯ್ಕತ್ತಾರೆ.
ಹ್ಮ್
ಇದಕ್ಕೆ ನೋಡಪ್ಪ ಎಕ್ಸ್ಪೈರಿ ಡೇಟ್.
ಹ್ಮ್
ಬಟ್ ಕೆಲವ್ರು ಏನು ಮಾಡ್ತಾರೆ, ಬಿಸಾಕದೇ ಇಲ್ಲ, ಅದನ್ನೇ ಬಳಸ್ತಾ ಇರ್ತಾರೆ, ಅದನ್ನೇ ಬಳಸ್ತಾ ಇರ್ತಾರೆ.
ಹ್ಮ್
ಅದು ಗಾಡಿ ಇರ್ಬೋದು, ದಿಂಬಿರ್ಬೋದು, ಹಾಸಿಗೆ ಇರ್ಬೋದು. ಯಾವುದೋ ಒಂದು ಮನೆಗೆ ಹೋಗಿದ್ರೆ ಮೂವತ್ತೆರಡು ವರ್ಷ ಆಗಿದೆ ಹಾಸಿಗೆ, ಮದುವೆಲಿ ಹೊಲ್ಸಿದ್ದು ಇನ್ನೂ ಉಪಯೋಗಿಸ್ತಾವನೆ. ಇವು ಹೊಲ್ಸಿರೋದು ಗುರುಜಿ ಚೆನ್ನಾಗೈತೆ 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 ಅಲ್ಲ, ಅದರಲ್ಲಿ ಒಂದು ಎಂಟು ಇಂಚ್ ಹಾಸಿಗೆ ಅವ್ರು ಮಲ್ಗಿ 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 ಅದು ನಾಲ್ಕು ಮೂರುವರೆ ಇಂಚಿಗೆ ಬಂದು ನಿಂತ್ಕೊಂಡ್ಬಿಟ್ಟೈತೆ. ಅದ್ರಲ್ಲಿ ಕೂತ್ಕೊಂಡ್ರೆ ಕಲ್ ಮೇಲೆ ಕೂತ್ಕೊಳ್ಳೋದು ಒಂದೇ, ಅದ್ರ ಮೇಲೆ ಕೂತ್ಕೊಳ್ಳೋದು ಒಂದೇ. ಮೂವತ್ತ ಎರಡು ವರ್ಷನೋ ಮೂವತ್ತೇಳು ವರ್ಷನೋ ಆಗಿದೆ. ಮೂವತ್ತೆರಡು ವರ್ಷ ಒಂದು ಹಾಸಿಗೆ ಉಪಯೋಗಿಸೋನೆ ಅಂದರೆ ಎಂಥ ಪುಣ್ಯಾತ್ಮ ಇರ್ಬೋದು. ರೆಕಾರ್ಡ್ ಬ್ರೇಕು, ಏಯ್ ಮಾಡ್ಬೇಡ, ಐವತ್ತು ವರ್ಷ ಸಿಲ್ವರ್ ಜೂಬ್ಲಿ ಆಗ್ಬಿಡ್ಲಿ
ಎಲ್ಲಿ ಉಪಯೋಗಿಸೋದು?
ಆಗ್ಬಿಡ್ಲಿ, ಐವತ್ತು ವರ್ಷ ಮಾಡ್ಬಿಟ್ಟು ಗಿನ್ನಿಸ್ ರೆಕಾರ್ಡ್ಗೆ ಹಾಕ್ಬಿಡು, ಐವತ್ತು ವರ್ಷ ಒಂದೇ ಹಾಸಿಗೆ ಉಪಯೋಗಿಸಿದ್ದೀನಿ, ಇದೇ ಹಾಸಿಗೆಯಲ್ಲಿ ಸಂಸಾರ ಮಾಡಿದ್ದೀನಿ. ಬಟ್ ಕೆಲವರು ಕೇಳೋದಿಲ್ಲ, ಚೇಂಜ್ ಮಾಡಲ್ಲ. ಅಂದರೆ ಕಂಜೂಸ್ಗಳಂತಲ್ಲ, ಅವ್ರಿಗದು ಆ ದೃಷ್ಟಿಕೋನ ಇಲ್ವೇ ಇಲ್ಲ. ನಾನೇನು ಮಾ ನಾನು ಅವ್ರಿಗೆ ಹೆಂಗೆ ಹೇಳಿದ್ದೀನಿ ಅಂದರೆ, ನೀವೊಂದು ಕೆಲಸ ಮಾಡಿ, ನಿಮ್ಗೆ ಯಾರೋ ನಿಮ್ಮ ಮನೇಲಿ ಹಿರಿಯರು ಅಜ್ಜಿನೋ ತಾತನೋ ತಂದೆ ತಾಯಿ ಸತ್ತೋದ್ರೆ ಸುಮ್ಮನೆ ತಗೊಂಬಂದು ಚೇರ್ ಮೇಲೆ ಕುಣ್ಸಿ ಅಷ್ಟೆ, ಎಲ್ಲೂ ಕಳಿಸ್ಬೇಡಿ ಅವ್ರು. ಊತಾಕೋದು, ಬೆಂಕಿಗೆ ಹಾಕೋದು, ಹೆಂಗೆಲ್ಲ ಇಟ್ಕೊಂಡಿರ್ತೀವಿ ಅಂದೆ, ಅದು ಹೆಂಗಾಗ ಮತ್ತೆ ಇದು ಸತ್ತೋಗ್ಬಿಟ್ಟೈತ್ ಕಣೆ ಹಾಸಿಗೆ, ಅದನ್ನ ಮಾತ್ರ ಕುಂಡಿಸ್ಕೊಂಡಿದ್ಯಾ, ಅದ್ರ ಮೇಲೆ ಮಲ್ಕತ್ತಾ ಇದೆಯಾ?
<laughs> ಹಂಗಂಗ್
ಹಂಗೆ ನೀವು ಅಪ್ಪ ಯಾರೋ ಅಜ್ಜಿ ತಾತ ಸತ್ರ ಸುಮ್ ಕೂತ್ಕ ಒಂದು ಚೇರ್ ಮೇಲೆ ಕುಂಡಿಸು, ದಿನ ಸ್ನಾನ ಮಾಡಿಸು, ಪೌಡ್ರ್ ಗಿೌಡ್ರ್ ಹಾಕು, ಹಾರ ಗೀರ ಹಾಕು, ಸುಮ್ ಕೂತ್ಕ ಕುಂಡಿಸ್ಕತ್ಯಾ, ಭಯ ಬಿದ್ದು ಹುಚ್ಚ ಇಕ್ಕೊಂಡ್ಬಿಡ್ತೀರ. ಬಟ್ ಇದಕ್ಕೆ ಮಾತ್ರ ನೀವು ಭಯ ಬೀಳಲ್ಲ. ನಿಮ್ಮ ಮನೇಲಿ ಏನೇನು ನಡೀತಾ ಇದೆ, ಯಾಕೆ ನಿಮಗೆ ನಿಮ್ಮ ಮಗಳಿಗೆ ಇನ್ನೂ ಮದುವೆ ಆಗಿಲ್ಲ, ಯಾಕೆ ನೀವು ಅಭಿವೃದ್ಧಿ ಆಗಿಲ್ಲ, ಅದು ಯಾವುದೋ ಪುರಾತನ ಜಮಾನದ ಅದು ಸಿ ಡಿ ಹಂಡ್ರೆಡ್ ಅಂತ ಒಂದು ಹೀರೋ ಹೊಂಡಾ ಬೈಕ್ ಬರೋದು.
ಹ್ಮ್ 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 ಬೈಕ್
ನಾನು ಹೇಳ್ತಾ ಇರೋದು ಇರು ಹೇಳ್ತೀನಿ, ನೈನ್ಟೀನ್ ಏಯ್ಟಿ ಫೈವ್ದು ಗಾಡಿ, ನೈನ್ಟೀನ್ ಏಯ್ಟಿ ಫೈವ್ ಮಾಡಲು ಇನ್ನೂ ಇಟ್ಕೊಂಡವನೇ.
ಚೆನ್ನಾಯ್ತಲ್ಲ ಗುರುಜಿ, ಯಾಕೆ ಮಾರಬೇಕು ಅಂತಾನೆ. ಸರಿ ಆಯ್ತು ಮಾರ್ಗ ಇಡ್ಗಳಪ್ಪ, ತೊಂದರೆ ಇಲ್ಲ, ಮಜಾ ಮಾಡಿ ಓಡಿಸು. ಚೆನ್ನಾಗೈತೆ ಗಾಡಿ, ಇಲ್ಲ ಅಂತಲ್ಲ, ಬಟ್ ಓಡಿಸ್ಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಗಾಡಿಗೆ ನಾನು ಯಾವುದೇ ರೀತಿ ಇದು ಮಾಡ್ತಾ ಇಲ್ಲ. ಅದು ಆ್ಯಂಟಿಕ್ ಪೀಸ್ ಬೆಲೆ ಕೊಡಬೇಕು. ಬಟ್ ಆ್ಯಂಟಿಕ್ ಪೀಸ್ನ ನಾವು ಓಡಿಸೋದಕ್ಕಿಂತ ಎಲ್ಲೋ ಒಂದು ಕಡೆ ಮ್ಯೂಸಿಯಮಲ್ಲಿ ಇಟ್ಟರೆ ಒಳ್ಳೇದು.
ಹ್ಮ್.
ಅಪ್ಗ್ರೇಡ್ ಆಗೋದು ಯಾವಾಗ ಇವರು? ಇವನ್ ತಲೆಯಲ್ಲಿ ಏನೋ ಬದಲಾವಣೆ ಜಗದ ನಿಯಮ.
ಹ್ಮ್.
ಪ್ರತಿಯೊಂದು ಇಲ್ಲಿ ಇಡೀ ಭೂಮಂಡಲ, ಸೌರಮಂಡಲ, ಬ್ರಹ್ಮಾಂಡ ಎಲ್ಲವೂ ಕೂಡ ಬೆಳೀತಾ ಇದೆ. ಬೆಳೀತಾ ಅಂದರೆ ವಿಸ್ತಾರ ಆಗ್ತಾ ಇದೆ, ಅದರದ್ದು ಟೆರಿಟರಿನ ಅದು ಬೆಳೆಸ್ಕೊಳ್ತಾ ಇದೆ. ಮನುಷ್ಯನೂ ಹಂಗೆ, ನಾನು ಹೋದ ವರ್ಷ ಹಂಗಿದ್ದೆ, ಈ ವರ್ಷ ಹಿಂಗಿದ್ದೀನಿ, ಮುಂದಿನ ವರ್ಷ ಹಿಂಗಿರ್ತೀನಿ, ಅಥವಾ ಒಂದು ಐದು ವರ್ಷ ಹತ್ತು ವರ್ಷ ಬೇರೆ ಕಡೆ ಎಲ್ಲೋ ಇರ್ತೀನಿ. ಅದು ಬೆಳವಣಿಗೆ ಜಗದ ನಿಯಮ. ಅದನ್ನು ಬಿಟ್ಬಿಟ್ಟು ಇವನು ಬೆಳೀತಾನೆ ಇಲ್ಲ, ಅಲ್ಲೇ ಇದ್ದಾನೆ ಅಲ್ಲೇ ಇದ್ದಾನೆ ಅಲ್ಲೇ ಇದ್ದಾನೆ ಅಂದರೆ ಬೆಳಿಬೇಕು ಅನ್ನೋ ಮನಸ್ಸಿದೆ, ಬಟ್ ಬೆಳೆದಿಲ್ಲ. ಯಾಕೆ ಅಂದರೆ ಇದು ಯಾವುದನ್ನು ಇವನು ಬದಲಾಯಿಸಿಲ್ಲ.